ನಮಸ್ಕಾರ, ಜೈ ಶ್ರೀರಾಮ್. ಇವತ್ತು ಇಂದು ಇಲ್ಲಿ ಹಿಂದೂ ಪುನರುತ್ಥಾನಕ್ಕಾಗಿ ಬಂದು ಸೇರಿರುವ ನಿಮಗೆಲ್ಲರಿಗೂ ಸ್ವಾಗತ. ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನಾವು ಆಯೋಜಿಸಿದ್ದೇವೆ. ಇದಕ್ಕೆ ಬಹಳ ದೂರದಿಂದ ಗಣ್ಯ ವ್ಯಕ್ತಿಗಳು ಬಂದಿದ್ದಾರೆ, ಅವರಿಗೆಲ್ಲರಿಗೂ ಸ್ವಾಗತ. ಆದರೆ ಸಾಂಸ್ಕೃತಿಕ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ಸ್ವಲ್ಪ ಮುಜುಗರ ಆಗ್ತದೆ, ಯಾಕೆಂದರೆ ನಾವು ಅದೆಲ್ಲವನ್ನು ಕಳ್ಕೊಂಡಿದ್ದೇವೆ. ಈ ಹಿಂದೂ ಸಮಾಜ ಅಂತ ಹೇಳುವಂಥದ್ದು ಕಳೆದ 800 ವರ್ಷಗಳಲ್ಲಿ ಎಲ್ಲವನ್ನು ಕಳೆದುಕೊಂಡಿದೆ. ಕೆಲವರು ಹೇಳ್ತಾರೆ 800 ವರ್ಷದ ಹಿಂದೆ ಬಕ್ತಿಯಾರ್ ಖಿಲ್ಜಿ ಅಂತ ಹೇಳುವ ಒಂದು ಅಸುರ ಮನುಷ್ಯ ನಲಂದ ವಿಶ್ವವಿದ್ಯಾಲಯವನ್ನು ಸುಟ್ಟು ಹಾಕಿದ ನಂತರ ನಮ್ಮ ಧರ್ಮದ, ಸನಾತನ ಧರ್ಮದ ವಿನಾಶ ಶುರು ಆಯಿತು ಅಂತ ಹೇಳ್ತಾರೆ. ಕೆಲವರು ಹೇಳ್ತಾರೆ ಮೀರ್ ಬಾಕಿ ಅಂತ ಹೇಳುವ ಒಂದು ಅಸುರ ರಾಕ್ಷಸ ಅಂತ ಹೇಳ್ಬೋದು ಅವನನ್ನು. ಅವನು 500 ವರ್ಷದ ಹಿಂದೆ ರಾಮ ಜನ್ಮಭೂಮಿಯನ್ನು ಕೆಡವಿ ಅದರ ಮೇಲೆ ಬಾಬ್ರಿ ಮಸ್ಜಿದ್ ಕಟ್ಟಿದಾಗ ಅದರ ನಂತರ ನಮ್ಮ ವಿನಾಶ ಅವನತಿ ಶುರು ಆಯಿತು ಅಂತ ಹೇಳ್ತಾರೆ. ಕೆಲವರು ಹೇಳ್ತಾರೆ 300 ವರ್ಷದ ಹಿಂದೆ ಔರಂಗಜೇಬ ಅಂತ ಹೇಳುವ ಇನ್ನೊಬ್ಬ ಅವನ ಎಲ್ಲ ಸಹೋದರರನ್ನು ಕೊಂದು ಅವರ ತಲೆಯನ್ನು ಕತ್ತರಿಸಿ ಚಿನ್ನದ ತಟ್ಟೆಯಲ್ಲಿಟ್ಟು ಅವರ ಅಪ್ಪನಿಗೆ ಪಾರಿತೋಷಕವಾಗಿ ಕೊಟ್ಟು ಅಂತ ಹೇಳಿ ಹೇಳ್ತಾರೆ. ಅದರ ನಂತರ ಈ ಆತಂಕವಾದಿ ಮನುಷ್ಯ ಹಿಂದೂ ಧರ್ಮವನ್ನು ಕ್ರಮಬದ್ಧವಾಗಿ ವಿನಾಶ ಮಾಡಲಿಕ್ಕೆ ಎಲ್ಲ ರೀತಿಯ ಕೆಲಸ ಮಾಡಿದರು. ಅದೇನೇ ಇರಲಿ, ಇವತ್ತಿಗೆ ಒಂದು ವಿನಾಶದ ಅಂಚಿಗೆ ನಮ್ಮನ್ನು ಮುಟ್ಟಿಸಿದ್ದಾರೆ. ಹಾಗಿರುವಾಗ ನಾವು ಎಲ್ಲವನ್ನು ಕಳ್ಕೊಂಡಿದ್ದೇವೆ. ಜ್ಞಾನವ್ಯಾಪಿ ಮಹಾದೇವನನ್ನು ಕಳ್ಕೊಂಡಿದ್ದೇವೆ. ಅಲ್ಲಿ ನಂದಿ 500 ವರ್ಷದಿಂದ ಕಾಯ್ತಾ ಇದ್ದಾರೆ, ನಮ್ಮ ದೇವರು ಯಾವಾಗ ಬರ್ತಾರೆ ಅಂತ ಹೇಳಿ. ಶ್ರೀಕೃಷ್ಣ ಜನ್ಮಭೂಮಿಯನ್ನು ಕಳ್ಕೊಂಡಿದ್ದೇವೆ, ಸಹಸ್ರಾರು ಮಂದಿರಗಳನ್ನು ಕಳ್ಕೊಂಡಿದ್ದೇವೆ. ನಾವು ಏನು ನಮಗೆ ಉಳಿದಿಲ್ಲ ಇನ್ನು. ನಾವು ನಮ್ಮ ಕುಲದೇವರನ್ನು ಎಲ್ಲ ಕಡೆ ನಮ್ಮ ಕುಲದೇವರು ಇಲ್ಲದ ಹಾಗೆ ಆಗಿದೆ, ಕುಲ ಗುರುಗಳು ಇಲ್ಲದ ಹಾಗೆ ಆಗಿದೆ, ಗುರುಕುಲವೂ ಇಲ್ಲದ ಹಾಗೆ ಆಗಿದೆ. ಜಾತಿ ಜಾತಿ ಮಧ್ಯೆಯಲ್ಲಿ ಸೌಹಾರ್ದತೆಯನ್ನು ಕಳ್ಕೊಂಡಿದ್ದೇವೆ. ಗುರು ಹಿರಿಯರಿಗೆ ಒಂದು ನಮಸ್ಕಾರ ಮಾಡುವ, ಅವರಿಂದ ಆಶೀರ್ವಾದ ತಗೊಳ್ಳುವ ಒಂದು ಸೌಜನ್ಯವನ್ನು ಮರ್ತಿದ್ದೇವೆ.
ಮಹಿಳೆಯರನ್ನು ಆದರದಿಂದ ಸನ್ಮಾನದಿಂದ ಇಟ್ಟುಕೊಳ್ಳುವ, ನಡೆಸಿಕೊಳ್ಳುವ ಒಂದು ನಮ್ಮ ಪರಂಪರೆಯನ್ನು ಕಳೆದುಕೊಂಡಿದ್ದೇವೆ. ನಮ್ಮ ಊರಿನ ಎದುರಿಗಿರುವ ಅಶ್ವತ್ಥ ಕಟ್ಟೆಯನ್ನು ಕಳೆದುಕೊಂಡಿದ್ದೇವೆ. ನಮ್ಮ ಮನೆಯ ಎದುರಿರುವ ತುಳಸಿ ಕಟ್ಟೆಯನ್ನು ಕಳೆದುಕೊಂಡಿದ್ದೇವೆ. ಇವತ್ತು ಈ ರೀತಿಯಾಗಿ ನಾವು ಒಂದು ವಿನಾಶದತ್ತ ನಡೀತಾ ಇದ್ದೇವೆ. ನಾವು ಎಲ್ಲ ಹೋಯಿತು, ನಮ್ಮ ಕಿವಿಯಲ್ಲಿ ಒಂದು ತೂತಿತ್ತು, ಆ ತೂತನ್ನು ಕೂಡ ಕಳೆದುಕೊಂಡಿದ್ದೇವೆ. ಈಗ ನಮ್ಮನ್ನು ಜೋರು ಮಾಡಿ ಹೇಗಾದರೂ ಮಾಡಿ ಅವರನ್ನು ಎಬ್ಬಿಸಬೇಕು. ವಿಶ್ವಾಮಿತ್ರ ಒಂದು ಸಲ ರಾಮನನ್ನು ಕರೆದಿದ್ದ, ಕೌಸಲ್ಯ ಸುಪ್ರಜಾ ರಾಮ ಸಂಧ್ಯಾ ಪೂರ್ವ ಪ್ರವರ್ತದೆ. ಈಗ ಅದನ್ನು ನಿಮ್ಮನ್ನೆಲ್ಲರನ್ನು ಎಬ್ಬಿಸಿ ಈ ನಮ್ಮ ದೇಶದಲ್ಲಿ ಹಿಂದೂ ಧರ್ಮದ ಪುನರುತ್ಥಾನ ಮಾಡಲಿಕ್ಕೆ ನಿಮ್ಮ ಎದುರಿಗೆ ನಮ್ಮ ಕೆಲವು ಅಗ್ನಿಬಾಣಗಳನ್ನು ತಗೊಂಡು ಬಂದಿದ್ದೇವೆ. ನಮ್ಮ ಕರ್ನಾಟಕದಿಂದ ಅಗ್ನಿಬಾಣಗಳು ಬಂದಿದ್ದಾವೆ. ಯಾಕೆಂದ್ರೆ ನಮ್ಮ ಧರ್ಮ ಪುನರುತ್ಥಾನವಾಗುವಾಗ ಎಲ್ಲರಿಗಿಂತ ಮೊದಲು ಯಾವ ಜಾಗದಲ್ಲಿ, ಯಾವ ಪ್ರದೇಶದಲ್ಲಿ ಅದಕ್ಕೆ ಬೆಂಬಲ ಸಿಕ್ಕಿದ್ದು ಅಂತ ಹೇಳಿದರೆ ಪರಶುರಾಮ ಷಷ್ಠಿ ಅಂತ ಹೇಳಿ ಪ್ರಖ್ಯಾತವಾಗಿರುವ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯಲ್ಲಿ ಎಲ್ಲಕ್ಕಿಂತ ಮೊದಲು ಅದಕ್ಕೆ ಎಲ್ಲಕ್ಕಿಂತ ಜಾಸ್ತಿ ಬೆಂಬಲ ಸಿಕ್ಕಿದೆ. ಅಂತ ಊರಿನಿಂದ ನಮ್ಮಲ್ಲಿ ನಮ್ಮ ನಾಯಕರು ಇಲ್ಲಿ ಬಂದಿದ್ದಾರೆ. ಅದರಲ್ಲಿ ನಮ್ಮ ಜಾತಿ ಪಾತಿ, ಜಾತಿ ಭೇದ, ಜಾತಿವಾದ ಅದನ್ನು ನಿರ್ನಾಮ ಮಾಡ್ತೇನೆ ಅಂತ ಹೇಳಿ ಪಣ ತಟ್ಟಿರುವ ಹರೀಶ್ ಪೂಂಜಾರವರಿದ್ದಾರೆ, MLA Harish Poonjar ಅವರಿದ್ದಾರೆ. ಎಲ್ಲರೂ ಕೈ ಚಪ್ಪಾಳೆ ತಟ್ಟಿ ಅವರನ್ನು ಲಾಸ್ಟಿಗೆ ಮಂಗಳೂರಲ್ಲಿ ಎಲ್ಲ ಕಡೆಯಿಂದ ದೇಶ ವಿರೋಧಿ ಶಕ್ತಿಗಳು ತುಂಬಿಕೊಂಡಿದ್ದಾರೆ. ಅವರ ವಿರುದ್ಧ ಹೋರಾಡುವ ನಮ್ಮ ದಕ್ಷಿಣ ಕನ್ನಡದ ಮಂಗಳೂರಿನ ಹಿಂದುತ್ವ ಸೇನೆಯ ಸೇನಾಪತಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರು ಇಲ್ಲಿದ್ದಾರೆ. ಅವರ ಧೀಮಂತ ವ್ಯಕ್ತಿತ್ವದಿಂದಾಗಿ ನಮ್ಮ ಊರಲ್ಲಿ ಯಾವ ಜಾತಿ ನೋಡಲಿಲ್ಲ, ಏನು ನೋಡಲಿಲ್ಲ, ಒಂದೇ ಲೈನಲ್ಲಿ ಓಟ್ ಹಾಕಿದ್ದಾರೆ. ಜಯ ಶ್ರೀರಾಮ್. ಇನ್ನು ನಮ್ಮ ಎದುರಿಗೆ ಇನ್ನೊಂದು ಮಹಾನ್ ಅಗ್ನ್ಯಾಸ್ತ್ರ ಇದೆ. ಸುಂದರ ಮಾತುಗಾರ, ಮಾತಿನ ಮೋಡಿಗಾರ, ಕುಶಲ ಸಂಗ್ರಹಗಾರ, ಹಿಂದೂ ಹೃದಯ ಸರ್ದಾರ್, ಹಿಂದೂ ಹೃದಯ ಸರ್ದಾರ್ ಶ್ರೀ CT ರವಿಯವರು ಕೂತ್ಕೊಂಡಿದ್ದಾರೆ.
ಈಗ ಯಾವ ರೀತಿಯಲ್ಲಿ ನಾವು ಮುಂದೆ ಹೋಗಬೇಕು, ಯಾವ ರೀತಿಯಲ್ಲಿ ನಮ್ಮ ಹಿಂದೂ ಧರ್ಮದ ಪುನರುತ್ಥಾನ ಆಗಬೇಕು, ಇದರ ಬಗ್ಗೆ ಖಂಡಿತವಾಗಿ ನಮಗೆ ಅವರು ಮಾರ್ಗದರ್ಶನ ಮಾಡ್ತಾರೆ. ಮತ್ತೆ ಮುಂದೆ ಬರುವ ದಿನಗಳಲ್ಲಿ ನಮ್ಮ ದೇಶದಲ್ಲಿ ಖಂಡಿತವಾಗಿ ಈ ಒಂದು ಇಷ್ಟು ದೊಡ್ಡ ನಾವು ಕಷ್ಟದಲ್ಲಿ ಸಿಲುಕಿ ಬಿದ್ದಿದೆ, ಇದರಿಂದ ನಾವು ಹೊರಗೆ ಬರ್ತೇವೆ ಅಂತ ನನಗೆ ಖಂಡಿತವಾಗಿ ಗೊತ್ತಿದೆ. ನಾನು ಇವರನ್ನು ಎಲ್ಲರನ್ನು ಸ್ವಾಗತ ಮಾಡ್ತೇನೆ. ನಮ್ಮ ನವಿ ಮುಂಬೈಯಲ್ಲಿ ನಮ್ಮ ಜೊತೆ ಬಂದು ಸೇರಿದ್ದಾರೆ ಶ್ರೀ ಸತೀಶ್ ನಿಗಮ್ ಅವರು, ಮಹಾರಾಷ್ಟ್ರ IT ಸೆಲ್ನ ಮುಖ್ಯಸ್ಥರು, ಅವರನ್ನು ನಾವು ಸ್ವಾಗತಿಸ್ತೇನೆ. ನಮ್ಮ ಮಧ್ಯೆಯಲ್ಲಿದ್ದಾರೆ ಶ್ರೀ ಶ್ಯಾಮ್ ಶೆಟ್ಟಿ ಅವರು, ಅವರನ್ನು ಸ್ವಾಗತಿಸ್ತೇನೆ. ಅನಿತಕ್ಕ ಇದ್ದಾರೆ, ಅವರನ್ನು ಸ್ವಾಗತಿಸ್ತೇನೆ. ಹರೀಶಣ್ಣ ಇದ್ದಾರೆ, ಹರೀಶಣ್ಣ, ರಮೇಶ್ ದೇವಾಡಿಗ, ಸಂಪತ್ ಶೆಟ್ಟಿ ಅವರನ್ನು ಸ್ವಾಗತಿಸ್ತೇನೆ. ಬೆಂಗಳೂರಿನಲ್ಲಿ ಕೇಸರಿ ಪತಾಕೆಯನ್ನು ಹಾರಾಡಿಸಲು ಸಂಘರ್ಷ ಮಾಡುತ್ತಿರುವ ನಮ್ಮ ಧೀರ ನಾಯಕರಾದ ಉಮೇಶ್ ಶೆಟ್ಟಿ ಅವರು ಬಂದಿದ್ದಾರೆ. ಉಮೇಶ್ ಶೆಟ್ಟಿ ಅವರಿಗೂ ಚಪ್ಪಾಳೆ ತಟ್ಟಿ ಸ್ವಾಗತಿಸಬೇಕು. ಎಲ್ಲರನ್ನೂ ಸ್ವಾಗತಿಸ್ತಾ ಇದ್ದೇನೆ. ದಯವಿಟ್ಟು ವಿ ಕೆ ಪೂಜಾರಿ ಅವರಿದ್ದಾರೆ. ಪೂಜಾರಿ ನಮಸ್ಕಾರ, ನಿಮಗೂ ಸ್ವಾಗತ. ಸಂಪತ್ತಣ್ಣವರಿಗೂ ಸ್ವಾಗತ. ವಿಶ್ವ ಹಿಂದೂ ಪರಿಷತ್ ನವಿ ಮುಂಬೈಯಲ್ಲಿ ಅವರು ಮಾಡಿದಷ್ಟು ಕೆಲಸ ಯಾರು ಮಾಡಿರ್ಲಿಕ್ಕಿಲ್ಲ. ಸಂಪತ್ತಣ್ಣ ನಿಮಗೂ ಸ್ವಾಗತ, ಸ್ವಾಗತಿಸ್ತೇನೆ. ಇನ್ನು ಮುಂದಿನ ಕಾರ್ಯಕ್ರಮ ಶುರು ಮಾಡುವ. ನಮಸ್ಕಾರ.